ಆಯುರ್ವೇದ ಮತ್ತು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಒಂದು ಇತಿಹಾಸನ ಹುಡುಕೊಂಡು ಹೋದ್ರೆ ಎರಡು ಎರಡೂವರೆ ಸಾವಿರ ವರ್ಷದ ಇತಿಹಾಸ ಇದೆ. ಎರಡೂವರೆ ಸಾವಿರ ವರ್ಷದ ಹಿಂದೆ ಇಂಗ್ಲಿಷ್ ಅನ್ನೋ ಒಂದು ಲ್ಯಾಂಗ್ವೇಜೇ ಇರ್ಲಿಲ್ಲ. ಇಂಗ್ಲೆಂಡ್ ಅಂಡ್ ಅಮೆರಿಕ ಅಂತ ಒಂದು ದೇಶನೇ ಇರ್ಲಿಲ್ಲ. ಅವರೆಲ್ಲ ಅವಾಗ ಕಾಡಲ್ಲಿ ಜೀವನ ಮಾಡ್ತಾ ಇದ್ರು. ಅಂದ್ರೆ ಎರಡು ಸಾವಿರ ವರ್ಷದಿಂದ ಇದು ನಿಮ್ ನಾವು ಜನರಲ್ ಪ್ರಾಕ್ಟೀಸ್ ಅಲ್ಲಿ ಇದೆ ಅಂದ್ರೆ ಅದರ ಅರ್ಥ ಏನು? ಇದು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ, ಅದ್ಭುತವಾಗಿ ರಿಸಲ್ಟ್ ಕೊಡ್ತಾ ಇದೆ, ಅದಕ್ಕೆ ಇದು ಕಳೆದೋಗಿಲ್ಲ. ಯಾವ್ದೇ ಒಂದು ಮೆಡಿಸಿನ್ ವರ್ಕ್ ಆಗಿಲ್ಲ ಅಂದ್ರೆ ಏನಾಗುತ್ತೆ? ನಿಧಾನಕ್ಕೆ ಜನ ಮರ್ತ್ ಬಿಡ್ತಾರೆ ಅದನ್ನ. ಜನ ಮರಿದೆ ಇದನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂದ್ರೆ ಇದು ಸೈನ್ಸ್ ಅಲ್ಲಿ ಏನೋ ಒಂದಿದೆ. ಮೊನ್ನೆ ನಮ್ಮ ಆಯುರ್ವೇದಿಕ್ ಡಾಕ್ಟರ್ ಹೇಳ್ದಂಗೆ ninety percent of the all therapies, ಅದು YOGA ಇರ್ಬೋದು, Acupuncture ಇರ್ಬೋದು, ಆಯುರ್ವೇದ ಇರ್ಬೋದು, ಕಾನ್ಸೆಪ್ಟ್ is same, change ಇಲ್ಲ. What is that concept? ಅದನ್ನ ನಾವು ಫೈವ್ ಎನರ್ಜೀಸ್ ಅಂತ ಕರಿತೀವಿ. ಈ ಒಟ್ಟು TEM ಸಾರ ಏನು ಅಂದ್ರೆ, ನಮ್ಮ ದೇಹ ಆಗಿರೋದು ಪಂಚಭೂತಗಳಿಂದ, ನಮ್ಮ ದೇಹ ಕಾಯಿಲೆ ಆಗೋದು ಪಂಚಭೂತಗಳ ಅಸಮತೋಲನದಿಂದ, ಇಂಬ್ಯಾಲೆನ್ಸ್ ಇಂದ. ಆ ಇಂಬ್ಯಾಲೆನ್ಸ್ ಅನ್ನ ಸರಿ ಮಾಡೋದು ಹೇಗೆ? ಸಿಂಪಲ್. ಯಾವ ಎಲಿಮೆಂಟ್, ಯಾವ ಎನರ್ಜಿ ಹೆಚ್ಚು ಇಲ್ಲ ಕಡಿಮೆ ಆಗಿದೆ ಅದನ್ನ ಬ್ಯಾಲೆನ್ಸ್ ಮಾಡಿ, ಏನಾಗುತ್ತೆ? ನಿಮ್ ಕಾಯಿಲೆ ಸರಿ ಹೋಗುತ್ತೆ. ತುಂಬಾ ಜನ ಆಡ್ಕೋತಾರೆ, ಇವ್ನು ಏನೇ ಹೊಸದಾಗಿ ಹೇಳ್ತಿದ್ದಾನೆ, ಎನರ್ಜಿ ಬ್ಯಾಲೆನ್ಸ್ ಆಗ್ಬಿಟ್ರೆ ಏನೋ ಸರಿ ಹೋಗುತ್ತೆ ಅಂತ. ಯಾರು ಏನೇ ಹೇಳ್ಬೋದು, ನಾನು ಪ್ರೂವ್ ಮಾಡಿ ತೋರಿಸ್ತೀನಿ.